ಇಂಥದ್ದೆಲ್ಲ ಸ ಸವಾಲುಗಳು. ಮತ್ತು ಅದೇ ಕೆಲವರು ಮನುಷ್ಯರ ಬಿಹೇವಿಯರ್, ಆ ಬಿಹೇವಿಯರಿಂದಾಗಿ ಹೆದರಿಕೆ ಆಗ್ತದೆ ಕೆಲವು ಸತಿ. ಇದು ಮೊದಲಿನ ಹಾಗಿಲ್ಲ. ಮೊದಲಿನಲ್ಲಿ ಜನರಿಗೆ ಒಂಥರದ ಡಾಕ್ಟರ್ ಅಂದ್ರೆ ಒಂಥರದ ಗೌರವ ಭಾವನೆ ಅದು ಇದು ಹೆಚ್ಚಿಗಿತ್ತು ಅನ್ನೋದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಹೆಚ್ಚಿಗಿತ್ತು.
ಹೌದು, ಹೆಚ್ಚಿಗೆ ಇತ್ತು.
ಈಗಿನ ವಾತಾವರಣವು ಮನುಷ್ಯರು ಅದು ಇದು ಚೇಂಜ್ ಆದ್ದರಿಂದ ಡಾಕ್ಟರ್ಗಳು ಅದಕ್ಕೆ ತಕ್ಕದ ಅದೇ ಬದಲಾಯಿಸಿಕೊಂಡು ಅವರ ಮನಸ್ಥಿತಿಯನ್ನು ಬದಲಾಯಿಸಿಕೊಂಡು ಹೋಗ್ತದೆ. ಅದು ಕೆಲವು ಡಾಕ್ಟರ್ಗಳಿಗೆ ಕಷ್ಟ ಆಗ್ಬೋದು. ಈಗಿದ್ದ ಒಂದು ಸ್ಥಿತಿಗಳು ಉಂಟು ಅಂತ ನನ್ನ ಅಭಿಪ್ರಾಯ. ಮತ್ತು ನೀವು ಹೇಳಿದಾಗ ರಾತ್ರಿ ಎಲ್ಲ ಕೆಲವು ಹೊತ್ತಿ ಬಂದುಕೊಂಡು ಏನಾದ್ರು ಡಾಕ್ಟ್ರಿಗೆ ಬೆದರಿಕೆ ಹಾಕುವುದು ಹೀಗಿದ್ದದೆಲ್ಲ ಕೆಲವು ಕಡೆ ನಡೀತಾ ಉಂಟು. ಅದು ನಾವು ಗೊತ್ತಾಗ್ತಾ ಇಲ್ಲ. ಈಗ ಬೆಂಗಾಳದಲ್ಲಿ ಎಲ್ಲ ಕೇಳ್ತಾ ಇದ್ದೇವೆ. ಮೊನ್ನೆ ಇತ್ತೀಚೆಗೆ ಪುನಃ ಒಂದು ರೇಪ್ ಆಯ್ತಂತ ಸುದ್ದಿ ಪೇಪರ್ ನೋಡಿದೆ.
ಸರ್, ಇಲ್ಲಿ ಈ ಒಂದು ಗ್ರಾಮೀಣ ಭಾಗದಲ್ಲಿ ಈ ರೀತಿ ಏನಾದರೂ ಒಂದು ಎಮರ್ಜೆನ್ಸಿ ಟೈಮಲ್ಲಿ, ಅಂದ್ರೆ ಆಕ್ಸಿಡೆಂಟ್ ಆಯಿತು ಅಥವಾ ಇಲ್ಲಿ ಬಂದಾಗ ನೀವು ಅವರನ್ನ ಸ್ವೀಕರಿಸಿಲ್ಲ ಅಂತ ಹೇಳುವಂತ ಈ ರೀತಿ ಏನಾದರೂ ಸಮಸ್ಯೆಗಳು ನಿಮಗೂ ಎದುರಾಗಿದ್ವು?
ಹಾಂ ಹಾಂ ಹ್ಞೂ ಹಾಂ ಆಗಿದ್ದಪ್ಪ, ಆಗಿದೆ ಆಗಿದೆ ಆಗಿದೆ. ಅವ್ರಿಗೆ ಪಕ್ಕ ಇದು ಬರ್ತದೆ, ಹಿಟ್ಟು ಬರ್ತದೆ. ಹೌದು ಅಂತಂದು ಮೊದಲು ಬಂದುಕೊಂಡಿತ್ತು. ಈಗ ನನ್ನ ಸರ್ವಾಗಿ ತಿಳುವಳಿಕೆ ಆದ ಕಾರಣ ಯಾರು ಎಂತ ಹೇಳುವುದಿಲ್ಲ. ನಮ್ಮ ವಯಸ್ಸಿಗೆ ಸ್ವಲ್ಪ ಗೌರವ ಕೊಟ್ಟಿರ್ತಾರೆ ಜನರು. ಮತ್ತು ನಾನು ಎಷ್ಟು ಮಾಡ್ತೇನೆ ಏನು ಮಾಡ್ತೇನೆ ಎಂಬುದು ಜನರಿಗೆ ಸಾಧಾರಣವಾಗಿ ಅರಿತು.
ಆ ರೀ- ಆ ರೀತಿ ಇದೆ
ಆ ಹಾಗಿದ್ದ ಆ ತಿಳುವಳಿಕೆ ಮೊದಲಿಂದಲೇ ಹೆಚ್ಚು ನಮ್ಮ ಮೇಲೆ ಒತ್ತಡ ಅಥವಾ ಇದನ್ನು ಹೇರ್ ಹೇರ್ಲಿಕ್ಕೆ ಅವರು ಮುಂದೆ ಬರುವುದಿಲ್ಲ. ಹೌದು,
ಸರ್, ತಮ್ಮ ವೃತ್ತಿ ಜೀವನದಲ್ಲಿ ತಾವು ಎದುರಿಸಿರುವಂತಹ ಅತೀ ದೊಡ್ಡ ಸವಾಲು ಅಂತ ಹೇಳಿದ್ರೆ ಅದು ಯಾವುದು, ಜೊತೆಗೆ ಅದನ್ನು ನೀವು ಯಾವ ರೀತಿಯಾಗಿ ನಿಭಾಯಿಸಿದ್ದೀರಂತ ಹೇಳೋದನ್ನ ವಿವರಿಸಬಹುದಾ?
ಹಾಂ ಹಾಂ ಸ್ವಲ್ಪ ಕಷ್ಟದ ವಿಷಯವೇ ಅದು. ಸವಾಲುಗಳನ್ನಾಗಿ ನಾವು ಪೇಷನ್ಸಿಗೆ ಈ ಹೆರಿಗೆ ಟೈಮಲ್ಲಿ ಕೆಲವು ಹೊತ್ತಿಗೆ ಅವರಿಗೆ ಜನರಿಗೆ ತಾಳ್ಮೆ ಇರುವುದಿಲ್ಲ. ಅಲ್ಲಿ ಬಂದುಕೊಂಡು ಪ್ರಶ್ನೆ ಮಾಡ್ತಾ ಅದು ಇದು ಇರ್ತಾರೆ. ಹಾಗಿದ್ದದ್ದು. ಮತ್ತು ಕೆಲವು ಸತಿ ನಮ್ಮ ಕರೆಕ್ಟಾದ ಒಂದು ಡಯಾಗ್ನೋಸಿಸ್ಸು ಅದಕ್ಕೂ ಇದಕ್ಕೂ ಕೆಲವು ಹೊತ್ತಿ ತೊಂದರೆಗಳು ಬರ್ತವೆ. ಮತ್ತು ಅತಿಯಾದ ಕೆಲವು ಸತಿ ರಶ್ ಬರುವುದು, ಕಂಡಾಬಟ್ಟೆ ಓವರ್ ರಶ್ ಓವರ್ ಕ್ರೌಡಿಂದ ಕೆಲವು ಹೊತ್ತಿ ನಮಗೆ ಅಡಿಗೆ ಪೇಷಂಟ್ಗಳು ನೋಡಲಿಕ್ಕೆ ಆಗುದಿಲ್ಲ. ಒಂದು ಕಡೆ ಮಾತ್ರ ಇದು ಪೇಷಂಟ್ ನೋಡ್ತಾ ಇದ್ದರೆ ಆಚೆಯಿಂದ ಬಂದು ಇದು ಮಾಡುದು, ಇನ್ನೊಂದು ಕಡೆಯಿಂದ ಬರುದು, ಇದೆಲ್ಲ ಮೊದಲೇ ನಡೀತಾ ಇದ್ದ ವಿಷಯ. ನಾವು ಕಡಬ ಆ ಸರ್ಕಾರಿ ಹಾಸ್ಪಿಟ್ಲ್ ಇರುವಾಗಲೇ ಅದು ಇಲ್ಲಿ ಕೆಲವು ಅಂಥದ್ದು ಬರ್ತದೆ.
ಸರ್ಕಾರಿ ಸರ್ಕಾರಿ ಆಸ್ಪತ್ರೆಯಲ್ಲಿರುವಾಗ.
ಆದ್ದರಿಂದ ಅಂಥದ್ದೆಲ್ಲ ನಮಗೆ ಒಬ್ಬನಿಗೆ ಒಂದದನ್ನು ನೋಡಿಕೊಂಡು ಮ್ಯಾನೇಜ್ ಮಾಡುವಂತೆ ಸ್ವಲ್ಪ ಕಷ್ಟದ ವಿಷಯ ಆಗ್ತದೆ.
ಸರ್, ಇನ್ನೊಂದು, ತಮ್ಮ ವೃತ್ತಿ ಜೀವನದಲ್ಲಿ ತಾವು ಮರೆಯಲಾಗದಂತಹ ಯಾವುದಾದ್ರೂ ಒಂದು ರೋಗಿಯ ಕಥೆ ಇದ್ರೆ ವಿವರಿಸಬಹುದಾ?
ಹಾಂ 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 ಅದು ಹೇಳ್ಬೋದು. ಇವರು ಹೋಗಿದ್ದು ನನಗೆ ತುಂಬ ಇದಾಗಿದೆ.
ಅಂದ್ರೆ ನಿಮ್ಗೆ ಕೆಲವೊಂದ್ಸಲ ಅದು ಆ, ನಿಮ್ಗೆ ಒಂಥರ ಎಮೋಷನಲ್ ಆಗಿ ನಿಮ್ಮನ್ನು ಆ, ಕೊಂಡೋಗಿರೋದಾಗಿರ್ಬೋದು, ಅಂದ್ರೆ ಭಾವನಾತ್ಮಕವಾಗಿ ನಿಮ್ಗೂ ಅದಕ್ಕೂ ಲಿಂಕ್ ಆಗಿರುವಂತದ್ದಾಗಿರ್ಬೋದು, ಅಂದ್ರೆ ತುಂಬಾ ನೀವು ಆ ಒಂದು ಆ, ವಿಚಾರದಿಂದ ಕೊರಗಿರುವಂತದ್ದಾಗಿರ್ಬೋದು. ಅಂದ್ರೆ ನಿಮ್ಮ ಈ ವೃತ್ತಿ ಜೀವನದಲ್ಲಿ ನೀವು ತುಂಬಾ ಅಂದ್ರೆ ತುಂಬಾ ಒಂದು ಆ, ನೆನಪಿಟ್ಟುಕೊಳ್ಳುವಂತಹ ಒಂದು ಘಟನೆ.
ನೆನಪಿಟ್ಟುಕೊಳ್ಳುವ ಕೇಸ್ಗಳು ಅದು ಇದು ತುಂಬ ಇತ್ತು ಇಲ್ಲಿ. ಅದು ನೆನಪಂತ ಮಾಡುವುದಿದ್ರು ಹೆರಿಗೆ ಟೈಮಲ್ಲಿ ಕೆಲವಾಗಿರ್ಬೋದು, ಮತ್ತು ಬಾಕಿ ಟೈಮಲ್ಲಿ ಆಗಿರ್ಬೋದು, ಅಂಥದ್ದೆಲ್ಲ.